Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಈ ವ್ಲಾಗ್ ಬಂದು ಮ ಅಂದರೆ ಒಂದು ಹತ್ತು ಗಂಟೆ ಮೇಲೆ ನನ್ನ ವ್ಲಾಗ್ನ ಇಲ್ಲಿ ಸ್ಟಾರ್ಟ್ ಮಾಡಿದ್ದು. ಬೆಳಗ್ಗೆನೇ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅಂದರೆ ಬೆಳಗ್ಗೆ ಎದ್ಬಿಟ್ಟು ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಒಂದು ಹತ್ತು ಗಂಟೆಯಿಂದ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ಇದು ಭಾನುವಾರದ ವ್ಲಾಗು. ಸೊ ಭಾನುವಾರದ ವ್ಲಾಗ್ನ ಇಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಟಿಫನ್ ಎಲ್ಲ ಆಯಿತು. ಸೊ ಟಿಫನ್ ಆದಮೇಲೆ ಪಾತ್ರೆಗಳಿರುತ್ತಲ್ವ, ಅದನ್ನೆಲ್ಲ ತೊಳ್ಕೊಂಬಂದೆ. ಇವಾಗ ಅದನ್ನೆಲ್ಲ ಸರಿ ಮಾಡಿ, ಅಂದರೆ ಸರಿ ಇಕ್ತಾ ಇದ್ದೀನಿ, ಎಲ್ಲೆಲ್ಲಿ ಇಕ್ಕಬೇಕೋ ಅಲ್ಲೆಲ್ಲ ಜೋಡಿಸ್ಕೋತಾ ಇದ್ದೀನಿ. ಭಾನುವಾರ ಆಗಿರೋದ್ರಿಂದ ಏನಾದ್ರು ಒಂಥರ ಸ್ಪೆಷಲ್ ಅಲ್ವಾ, ಮಕ್ಕಳು ಬೇರೆ ಮನೇಲಿ ಇರ್ತಾರೆ, ಹಾಗಾಗಿ ಅವ್ರಿಗೆ ಇಷ್ಟ ಆಗಿರೋಂಥ ತಿಂಡಿನ ಮಾಡಿಕೊಟ್ಟೆ. ಹಾಗಾಗಿ ಅವರು ಹ್ಯಾಪಿಯಾಗಿ ಟಿಫನ್ ಮಾಡಿದರು. ಆ ಟೈಮಲ್ಲಿ ಸ್ವಲ್ಪ ಅಂದರೆ ಅವ್ರ ಜೊತೆನೂ ಕೂಡ ನಾವು ಹ್ಯಾಪಿಯಾಗಿರ್ಬೇಕಲ್ವ, ಅವರಿಗೂ ಕೂಡ ಸ್ವಲ್ಪ ಟೈಮ್ ಅನ್ನೋದು ಕೊಡಬೇಕಲ್ವ. ಹಾಗಾಗಿ ನಾನು ವಿಡಿಯೋ ಏನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ ಬೆಳಗ್ಗೆನೆ. ಅದರಲ್ಲಿ ಇವಾಗ ಏನಾಗ್ತಾಯಿದೆ ಅಂತಲೇ ಅರ್ಥ ಆಗ್ತಾಯಿಲ್ಲ ನನಗೆ. ಈ ಜನವರಿ ಸ್ಟಾರ್ಟ್ ಆಗಿದ್ದೇ ಆಯಿತು, ಯಪ್ಪ ಯಾವ ರೇಂಜಿಗೆ ಆಗ್ತಾಯಿದೆ ಅಂದರೆ ಆ ಥರ ಈ ಥರ ಅಂದರೆ ಇವಾಗ ಇರೋ ವಾತಾವರಣನೇ ಆ ಥರ ಇದೆ. ಸ್ವಲ್ಪ ಶೀತದ ವಾತಾವರಣ ಇರೋದ್ರಿಂದ ಸ್ವಲ್ಪ ಶೀತ ಅನ್ನೋದು ಜಾಸ್ತಿನೇ ಆಗ್ತಾಯಿದೆ ಎಲ್ರಿಗೂ ಕೂಡ, ನನಗಂತ ಅಲ್ಲ. ಅದೇ ಥರನೇ ನನಗೂ ಕೂಡ ಇವಾಗ ಶೀತ, ಕೆಮ್ಮು, ಒಂದು ಕಡೆ ಗಂಟ್ಲು ನೋವು, ಮತ್ತು ಹೀಟಾಗಿ ಸ್ವಲ್ಪ ಬಾಯಿ ನೋವು, ಈ ಥರ ಎಲ್ಲ ಮಿಕ್ಸಪ್ ಆಗಿಬಿಟ್ಟಿದೆ. ಈ ಕಡೆ ಶೀತಕ್ಕೋಸ್ಕರ ಟ್ಯಾಬ್ಲೆಟ್ ತೊಗೊಂಡ್ಲ ಅಥವಾ ಇಲ್ಲಿ ಹೀಟ್ ಆಗಿದೆ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ತೊಗೊಳೋದ ಬಾಯಿಗೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ ಏನು ಮಾಡೋದು. ಮನುಷ್ಯನ ದೇಹನೇ ಹಾಗೆ, ಯಾವ ವಾತಾವರಣಕ್ಕೂ ಕೂಡ ಬೇಗ ಅಡ್ಜಸ್ಟ್ ಆಗೋದಿಲ್ಲ. ಸೊ ಅದನ್ನೆಲ್ಲ ಪಕ್ಕಕ್ಕೆ ಇಡೋಣ. ಇವಾಗ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗೆ ಇವಾಗ ಜೋಡಿಸ್ಕೊತಾ ಇದ್ದೀನಿ. ಬೇಳೆ ಹಾಗೆ ಮೂಲಂಗಿ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಬೇಳೆನ ಫಸ್ಟು ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ಜಸ್ಟ್ ತೊಗೊಂಬಂದೆ ಬೇಳೆನ, ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ಒಂದು ಕಾಲು ಕೆ ಜಿಯಷ್ಟು ಬೇಳೆ ತೊಗೊಂಬಂದೆ. ಅದರಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಕ್ಲೀನಾಗೇ ಇರುತ್ತೆ, ಮತ್ತು ಕ್ಲೀನ್ ಮಾಡೋವಂಥ ನೆಸೆಸಿಟಿ ಏನು ಇರೋದಿಲ್ಲ. ಆದರೂ ಒಂದು ಸಲ ಚೆಕ್ ಮಾಡ್ಕೊಂಬಿಡ್ತೀನಿ. ಚೆಕ್ ಮಾಡಿಕೊಂಡು ಆಮೇಲೆ ಸಾಂಬಾರು ಮಾಡ್ಕೋತೀನಿ. ಪ್ರತಿ ಸಲ ಏನಂದರೆ ಬೇಳೆ, ಅದ್ರ ಜೊತೆ ಸೊಪ್ಪು, ಮತ್ತು ಇಲ್ಲಾಂದರೆ ಕ್ಯಾರೆಟು, ಬೀನ್ಸು ಈ ಥರ ಹಾಕ್ಬಿಟ್ಟು ಮಾಡ್ತಾಯಿದ್ದೆ. ಈ ಸಲ ಮೂಲಂಗಿ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮನೆಯಲ್ಲಿ ಮಕ್ಕಳಿಗೆ ಎಲ್ಲ ಥರ ವೆಜಿಟೇಬಲ್ಸು ನಾವು ತಿನ್ನೋದು ಕಲಿಸ್ಬೇಕು. ಯಾಕಂದರೆ ಎಲ್ಲ ಒಂದು ಒಂದೊಂದು ವೆಜಿಟೇಬಲ್ಸಲ್ಲೂ ಒಂದೊಂದು ರೀತಿ ಪ್ರೋಟೀನು, ವಿಟಮಿನ್ಸು ಎಲ್ಲ ಇದ್ದೇ ಇರುತ್ತಲ್ವ. ಹಾಗಾಗಿ ಪ್ರತಿಯೊಂದೂ ತಿನ್ನೋದು ಕಲಿಸೋಣ. ಅಂದರೆ ಇವಾಗ ನಾವು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳು ಕೂಡ ತಿನ್ನಲಿದಂಗೆ ಮಾಡೋದು ಸರಿಯಲ್ಲ. ಇವಾಗ ನಮಗೆ ಇಷ್ಟ ಇರಲ್ಲ ಗೊತ್ತು, ಬಟ್ ನೆಕ್ಸ್ಟ್ ಅವರು ಕೂಡ ಫ್ಯೂಚರಲ್ಲಿ ಅದನ್ನು ತಿನ್ನೋದು ಬಿಟ್ಬಿಡ್ತಾರೆ. ಇವಾಗ ನಮಗಿಷ್ಟ ಇಲ್ಲ ಅಂತ ನಾವು ಮಾಡೋದು ಬಿಟ್ವಿ ಅಂದರೆ ನೆಕ್ಸ್ಟ್ ಅವರು ಮಾಡಿದಾಗ ಅವ್ರು ತಿನ್ನೋದಿಲ್ಲ, ನನಗೂ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅದರ ಟೇಸ್ಟ್ ಕೂಡ ಗೊತ್ತಿರಲ್ಲ. ಹಾಗಾಗಿ ತರಕಾರಿ ಒಂದೇ ಅಲ್ಲ, ಎಲ್ಲ ಥರದ ಅಡುಗೆಗಳಾಗಿರ್ಬೋದು ಅಥವಾ ಸ್ವೀಟ್ಸ್ ಆಗಿರ್ಬೋದು, ಎಲ್ಲ ಟ್ರೈ ಮಾಡಬೇಕು. ಮಕ್ಕಳಿಗೆ ಅದನ್ನು ರೂಢಿ ಮಾಡಬೇಕು. ಇವಾಗ ನಾವು ಹೇಗೆ ರೂಢಿ ಮಾಡ್ತೀವೋ ನೆಕ್ಸ್ಟ್ ಅವ್ರ ಫ್ಯೂಚರಲ್ಲಿ ಅದೇ ರೀತಿ ಇರ್ತಾರೆ. ಹಾಗಾಗಿ ಇವತ್ತು ಈ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹೇಳಬೇಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ, ಆದರೂ ಮಾಡಲೇಬೇಕು ಅನ್ನೋ ಒಂದು ಹಠದಲ್ಲಿ ಮಾಡ್ತಾಯಿದ್ದೀನಿ. ಅಂದರೆ ಮಕ್ಕಳಿಗೆ ಸ್ವಲ್ಪ ರೂಢಿ ಆಗಬೇಕಲ್ವ, ಹಾಗಾಗಿ ಮಾಡ್ತಾಯಿದ್ದೀನಿ. ಮೂಲಂಗಿ ಒಳ್ಳೇದಂತ ಹೇಳ್ತಾರೆ ಹೆಲ್ತಿಗೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇವಾಗ ಬೇಳೆ ಎಲ್ಲ ತೊಳೆದು ಕುಕ್ಕರಲ್ಲಿ ಹಾಕ್ಕೋತಾ ಇದ್ದೀನಿ. ಫಸ್ಟ್ ಏನಂದರೆ ಬೇಳೆ ಸಾಂಬಾರಿಗೆ ಏನು ಬೇಕೋ ಅದೆಲ್ಲ ಹಾಕ್ಕೊಂಡು ವಿಸಿಲ್ ಕೂಗಿಸ್ಕೋತೀನಿ. ವಿಸಿಲ್ ಕೂಗಿಸ್ಕೊಂಡು ಅದು ಸ್ವಲ್ಪ ಮೆತ್ತಗಾಗಿರುತ್ತಲ್ವ ಬೇಳೆ, ಆವಾಗ ಮೂಲಂಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಬಿಟ್ಟು ಮತ್ತೆ ಒಂದು ವಿಸಿಲ್ ಕೂಗಿಸ್ಕೋತೀನಿ. ಒಟ್ಟಿಗೆ ಹಾಕಿ ನಾವು ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ತುಂಬ ಸ್ಮ್ಯಾ ಅಂದರೆ ಮೆತ್ತಗಾಗ್ಬಿಡುತ್ತೆ ಮೂಲಂಗಿ, ಫುಲ್ಲು ಸ್ಮ್ಯಾಶ್ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಫಸ್ಟು ಬೇಳೆನ ಬೇಯಿಸ್ಕೊಂಡು ಅದಾದಮೇಲೆ ಮೂಲಂಗಿ ಸಾಂಬಾರು ಮಾಡೋದಕ್ಕೆ ಅಂದರೆ ಮೂಲಂಗಿ ಬೇಯಿಸ್ಕೊಳೋದಕ್ಕೆ ಒಂದು ವಿಸಿಲ್ ಹಾಕಿ ಕೂಗಿಸ್ಕೋತೀನಿ. ತುಂಬ ಸ್ಮ್ಯಾಶ್ ಆದರೆ ಬೇಳೆಲೇ ಅದು ಇದಾಗಿಬಿಡುತ್ತೆ, ಅಂದರೆ ಫುಲ್ಲು ಸಾಂಬಾರಲ್ಲೆಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಹಾಗೆ ಇದ್ದರೆ ಚೆನ್ನಾಗಿ ತಿನ್ಬೇಕಾರೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಯಾವಾಗಲೋ ಒಂದು ಸಲ ಟ್ರೈ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಮಕ್ಕಳಿಗೂ ಕೂಡ ಅವರು ರೂಢಿ ಆಗುತ್ತೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಟೊಮೆಟೊನ ಹಾಗೆ ಕೈಯಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇದೇನೋ ನನಗೆ ಈಸಿ ಅನಿಸುತ್ತೆ ಬೇಗ ಬೇಗ ಕಟ್ ಮಾಡೋದಕ್ಕೆ, ಸಾಂಬಾರಿಗಲ್ವ ಸ್ವಲ್ಪ ಹೇಗಿದ್ದರೂ ಕೂಡ ಶೇಪ್ ನಡೆಯುತ್ತೆ. ತಿಂಡಿಗಂದರೆ ಹೀಗೇ ಇರಬೇಕು, ದಪ್ಪನೇ ಇರಬೇಕು, ತೆಳುವೇ ಇರಬೇಕಂತ ಹೇಳ್ಬಿಟ್ಟು ಕಟ್ ಮಾಡ್ತೀವಿ. ಬಟ್ ಸಾಂಬಾರಿಗಂದರೆ ಎಲ್ಲ ವಿಸಿಲ್ ಕೂಗಿಸ್ಕೊಳೋದ್ರಿಂದ ಹೀಗೆ ಕೈಯಲ್ಲಿ ಕಟ್ ಮಾಡಿ ಹಾಕ್ಬಿಡ್ತೀನಿ ನಾನು. ಮತ್ತು ಅದು ಒಂದು ಏನು ಪ್ಲಾಸ್ಟಿಕ್ಕಿಂದು ಕಟ್ಟಿಂಗ್ ಬೋರ್ಡ್ ಇತ್ತಲ್ವ ತರಕಾರಿದು, ಅದನ್ನು ಯೂಸ್ ಮಾಡ್ತಾಯಿಲ್ಲ. ಯಾಕಂದರೆ ಅದನ್ನು ಏನಾಗ್ತಾಯಿದೆ ಅಂದರೆ ನಾವು ಚಾಕುಲಿ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇರ್ತೀವಲ್ವ, ಆವಾಗ ಅದು ಕಟ್ಟಿಂಗ್ ಬೋರ್ಡಲ್ಲಿ ಅದು ಪ್ಲಾಸ್ಟಿಕ್ಕಿಂದೆಲ್ಲ ಬರ್ತಾಯಿದೆ. ಹಾಗಾಗಿ ಆ ಥರ ಬಂದಿರೋದನ್ನ ತಿನ್ನಬಾರ್ದು, ಮತ್ತು ಆರೋಗ್ಯಕ್ಕೂ ಒಳ್ಳೆಯದಲ್ಲ, ತರಕಾರಿ ಒಳಗಡೆ ಅದು ಮಿಕ್ಸ್ ಆಗಿ ನಾವು ಅಡುಗೆ ಮಾಡ್ಕೊಂಡು ತಿಂದರೆ ಅಂತ ಹೇಳಿ ಹಂಗಾಗಿ ಅದನ್ನು ತೆಗ್ದಿಕ್ಬಿಟ್ಟಿದ್ದೀನಿ. ಇವಾಗ ಅದನ್ನು ಯೂಸ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಬೇರೆ ಏನಾದರೂ ಮಾಡಬೇಕಂದ್ರೆ ಚಾಪಿಂಗ್ ಬೋರ್ಡ್ ಬರುತ್ತಲ್ವ ಕಟ್ಟಿಗೆದು, ಅದನ್ನು ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ನೋಡಿಬಿಟ್ಟು ಅದನ್ನು ಆರ್ಡ್ರ್ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ದೀನಿ ಇನ್ನು ಅದಕ್ಕೊಂದು ಟೈಮ್ ಬರಬೇಕು, ಅಲ್ಲಿವರೆಗೂ ಹಂಗೆ ಪ್ಲೇಟಲ್ಲಿ ಕಟ್ ಮಾಡ್ಕೋತೀವಲ್ವ, ಹಂಗೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವಾಗ ಸಾಂಬಾರಿಗೆ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಅದನ್ನು ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ.
ಮೊದಲೆಲ್ಲ ಏನಂದರೆ ನಾನು ಚಿಕ್ಕವಳಿದ್ದಾಗ ಜಾಸ್ತಿ ಈ ಥರ ತರಕಾರಿ ಸಾಂಬಾರೆಲ್ಲ ತಿಂತಾನೇ ಇರಲಿಲ್ಲ. ಜಸ್ಟ್ ಕಾಳಿನ ಸಾಂಬಾರು ಕಾಳಿನ ಸಾಂಬಾರು ಮಾಡಿದ್ರಂದರೆ ಕಾಳಷ್ಟೇ ತಕ್ಕೊಂಡು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಅದನ್ನು ವಾಶ್ ಮಾಡಿಕೊಂಡು ತಿಂತಿದ್ದೆ. ಅಂದರೆ ನೀರು ಹಾಕಿ ಚೆನ್ನಾಗಿ ತೊಳೆದು ಅದ್ರ ಮಸಾಲೆ ಇರೋದನ್ನೆಲ್ಲ ತೆಗ್ದಾಕ್ಬಿಟ್ಟು ಹಾಗೆ ಕಾಳು ಬೇಯಿ ಅಂದರೆ ಬೇಯಿಸಿರೋದಿರ್ತಲ್ವ ಸಾಂಬಾರಲ್ಲಿ, ಅದನ್ನು ಮಾತ್ರ ತಿಂತಾಯಿದ್ದೆ. ಮತ್ತು ತ ಸಾಂಬಾರಂದರೆ ಬರೀ ಬೇಳೆ ಸಾರು, ತರಕಾರಿ ಸಾಂಬಾರು ಕೂಡ ನಾನು ತಿಂತಾ ಇರಲಿಲ್ಲ. ಯಾವುದೇ ಒಂದು ತರಕಾರಿ ಕೂಡ ತಿಂತಾ ಇರಲಿಲ್ಲ, ಎಲ್ಲದೂ ಕೂಡ ಪಕ್ಕಕ್ಕೆ ಎತ್ತಿಟ್ಬಿಟ್ಟು ತಿಂತಿದ್ದೆ. ಬಟ್ ಇವಾಗ ಏನಂದರೆ ಗೊತ್ತಾಗುತ್ತಲ್ವಾ, ಮ ನಮ್ಮ ದೇಹದಲ್ಲಿ ಆಗುವಂಥ ಕೆಲವೊಂದಷ್ಟು ಬದಲಾವಣೆ, ಒಂದಷ್ಟು ತೊಂದರೆಗಳು ಗೊತ್ತಾಗುತ್ತಲ್ವ. ಆವಾಗ ಓ ನಾವು ತರಕಾರಿ ಎಲ್ಲ ತಿಂದಿದ್ರೆ ಈ ಥರ ಆಗ್ತಾ ಇರಲಿಲ್ಲ, ತಿನ್ನಬೇಕು ಅನ್ನೋ ಅರಿವಾಗುತ್ತಲ್ವ, ಆವಾಗ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಆ ಥರ ತಿನ್ನೋದಕ್ಕೆ ತರಕಾರಿನೆಲ್ಲ ಸ್ಟಾರ್ಟ್ ಮಾಡಿದೆ. ಇವಾಗ ಪ್ರತಿಯೊಂದು ತರಕಾರಿನೂ ಕೂಡ ತಿಂತೀನಿ. ಆ ತರಕಾರಿ ಈ ತರಕಾರಿ ಅಂತಿಲ್ಲ, ಬಟ್ ಒಂದು ಮಾತ್ರ ಆಗೋದಿಲ್ಲ, ಅದು ನನಗೆ ಹಾಗಲಕಾಯಿ ಮಾತ್ರ ಆಗೋದಿಲ್ಲ. ಮನೇಲಿ ಹೇಗೆ ಮಾಡ್ತಾರೆ ಅಂದರೆ ಅಮ್ಮ ಚೆನ್ನಾಗಿ ಮಾಡ್ತಾರೆ, ಚಟ್ನಿ ಮಾಡ್ತಾರೆ ಅದರಲ್ಲಿ, ಮತ್ತು ಪಲ್ಯ ಮಾಡ್ತಾರೆ. ಬಟ್ ಆದರೂ ಕೂಡ ನಾನು ತಿನ್ನೋದಿಲ್ಲ. ಇವಾಗಲೂ ಕೂಡ ಒಂದು ಸಲನೂ ಕೂಡ ನಾನು ಟೇಸ್ಟ್ ಮಾಡಿಲ್ಲ ನಾನು ಹಾಗಲಕಾಯಿನ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮಗೆ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕೂಡ ನನಗೆ ಸಜೆಸ್ಟ್ ಮಾಡಿ, ಓಕೆನಾ? ಇದು ನನ್ನ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ, ಅಂದರೆ ನಾನು ಪುಟ್ಟ ಮನೆ, ನಮ್ಮ ಪುಟ್ಟ ಮಕ್ಕಳನ್ನ ಇಟ್ಕೊಂಡು ವ್ಲಾಗ್ಸ್ನ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಇದೇ ಮನೇಲಿ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದು. ಸೊ ವ್ಲಾಗ್ಸ್ನ ಇದೇ ಮನೇಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೆಲವೊಂದಷ್ಟು ಮನೇಲಿ ಚೇಂಜಸ್ ಮಾಡಬೇಕಂತಲೂ ಕೂಡ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಮನೆಗೆ ಪೇಂಟಿಂಗು ಅದೆಲ್ಲ ಕೂಡ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಬರುವಂಥ ವೀಡಿಯೋಸಲ್ಲಿ ಕೂಡ ಶೇರ್ ಮಾಡ್ಕೋತೀನಿ. ಇವಾಗ ಏನಂದರೆ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ಹುಷಾರಿಲ್ಲ ಹಾಗಾಗಿ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ. ಟ್ಯಾಬ್ಲೆಟ್ ತೊಗೊಂಡಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲೇಬೇಕು, ಯಾಕಂದರೆ ಆ ರೇಂಜಿಗೆ ಶೀತ ಆಗಿಬಿಟ್ಟಿತ್ತು ನನಗಂತೂ, ಮಾತಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಮತ್ತು ಸಾಂಬಾರಿಗೆಲ್ಲ ಇಟ್ಟಿದ್ನಲ್ಲ, ಒಂದು ಕಡೆ ಸಾಂಬಾರು ಆಗ್ತಾಯಿತ್ತು, ಒಂದು ಕಡೆಗೆ ರೈಸ್ಗೂ ಕೂಡ ಇಕ್ಕಿದ್ದೆ. ರೈಸಿಗೆ ಗಂಜಿ ಬಸ್ಬಿಡೋಣ ಅಂತ ಹೇಳ್ಬಿಟ್ಟು ಗಂಜಿ ಬಸಿತಾ ಇದ್ದೀನಿ. ಅಂದರೆ ರೇಷನ್ ಅಕ್ಕಿ ಬರುತ್ತಲ್ವ, ಸೊಸೈಟಿ ಅಕ್ಕಿ, ಅದನ್ನು ಮಾಡಿದ್ದು. ಸ್ವಲ್ಪ ಮುದ್ದೆ ಹಂಗೆ ಬರುತ್ತೆ, ಬಟ್ ಆದ್ರೂ ಟೇಸ್ಟ್ ಚೆನ್ನಾಗಿರುತ್ತದು. ಮೊಸರನ್ನ ಮಾಡ್ಕೊಳೋಕ್ಕೆ ಇಲ್ಲ ಬಿಸಿ ಬಿಸಿ ಅನ್ನ ಸಾಂಬಾರು ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ. ನಾನು ಈ ಥರ ಅಂದರೆ ರೇಷನ್ ಅಕ್ಕಿ ಊಟ ಮಾಡಿಲ್ಲ ಅಂತಂದೇನಿಲ್ಲ, ಮೊದಲೆಲ್ಲ ನಾವು ರೇಷನ್ ಅಕ್ಕಿಲೇ ಊಟ ಮಾಡಿದ್ದು. ಅಂದರೆ ಸೊಸೈಟಿಯಲ್ಲಿ ಸಿಗುತ್ತಲ್ವ, ಅದೇ ಅಕ್ಕಿಲಿ ಊಟ ಮಾಡ್ತಾ ಇದ್ದಿದ್ದು. ಮತ್ತು ಸ್ಕೂಲಲ್ಲೂ ಕೂಡ ರೇಷನ್ ಅಕ್ಕಿಲೇ ನಮಗೆ ಅಡುಗೆ ಮಾಡಿಬಿಟ್ಟು ಕೊಡ್ತಾಯಿದ್ರು. ಆವಾಗೂ ಊಟ ಮಾಡ್ತಾಯಿದ್ವಿ, ಮನೇಲಿ ಕೂಡ ಊಟ ಮಾಡ್ತಾಯಿದ್ವಿ. ಯಾವಾಗೋ ಒಂದು ರೇರು ನಮ್ಗೆ ಏನಾದ್ರು ಮಾಡಬೇಕು ಅಂತ ಅನ್ಸ್ದಾಗ ಮಾತ್ರ ಅಂಗಡೀಲಿ ಏನು ತೊಗೊಂಬಂದು ಜಸ್ಟು ನುಚ್ಚಕ್ಕಿಲಿ ಮಾಡಿದರೂ ಕೂಡ ಒಂದು ರೀತಿ ಖುಷಿ ಆಗೋದು, ಹ್ಯಾಪಿ ಆಗೋದು ನಮಗೆ.
ಯಾಕಂದರೆ ಯಾವಾಗಲೂ ಕೂಡ ಈ ಸೊಸೈಟಿ ಅಕ್ಕಿ ಊಟ ಮಾಡಿ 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 ಒಂದು ರೀತಿ ಮುದ್ದೆ ಥರ ಇರ್ತಾಯಿತ್ತು ರೈಸ್. ಅದನ್ನ ಊಟ ಮಾಡಿ ಮಾಡಿ ರೂಢಿ ಆಗಿಬಿಟ್ಟಿತ್ತು. ಇದು ಏನಾದರೂ ಮಾಡಿದಾಗ, ಅಂದರೆ ಅಂಗಡೀಲಿ ತಂದಿರೋಂಥ ಅಕ್ಕಿಯಲ್ಲಿ ಮಾಡಿದಾಗ ಅದು ಉದುದ್ರಾಗಿ ಚೆನ್ನಾಗಿ ಬರ್ತಾಯಿತ್ತಲ್ಲ, ಅದನ್ನು ತಿನ್ನೋದಕ್ಕೆ ಒಂದು ರೀತಿ ಖುಷಿ ಆಗೋದು, ಒಂದು ರೀತಿ ಹ್ಯಾಪಿ. ಅವತ್ತು ನಮ್ಮ ಮನೇಲಿ ಹಬ್ಬ ಏನು ಅನ್ನೋ ಥರ ಫೀಲ್ ಮಾಡ್ಕೋತಾ ಇದ್ದೆ ನಾನು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಇವಾಗಲೂ ಖುಷಿ ಆಗುತ್ತೆ. ಯಾಕಂದರೆ ಇವಾಗ ನಾವು ನಾರ್ಮಲ್ಲಾಗೆ ಇವಾಗ ಅಂಗಡೀಲಿ ಸಿಗುವಂಥ ಅಕ್ಕಿನ ಯೂಸ್ ಮಾಡ್ತೀವಿ. ಆದರೂ ಎಷ್ಟೊಂದು ಸಲ ಏನು ಮಾಡ್ತೀವಿ ಅಂದರೆ ಅದನ್ನು ವೇಸ್ಟ್ ಮಾಡ್ತೀವಿ. ಆವಾಗ ಮೊದಲೆಲ್ಲ ನಮ್ಗೆ ಈ ಅಕ್ಕಿ ಸಿಕ್ಕರೆ ಸಾಕು ಖುಷಿ ಪಡ್ತಾಯಿದ್ವಿ. ಬಟ್ ಇವಾಗ ವೇಸ್ಟ್ ಮಾಡ್ತಾಯಿದ್ದೀವಲ್ಲ ಅಂತಂದು ಹೇಳ್ಬಿಟ್ಟು ಒಂದು ಕಡೆ ಬೇಜಾರಾಗುತ್ತೆ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಗಂಜಿ ಬಸ್ತಿದ್ನಲ್ಲ, ಆ ಗಂಜಿ ಕುಡಿತಾ ಇದ್ದೀನಿ. ನನಗೆ ತುಂಬ ಇಷ್ಟ ಈ ಗಂಜಿ ಕುಡಿಯೋದಕ್ಕೆ. ಹಾಗಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡು ಗಂಜಿ ಕುಡಿತಾ ಇದ್ದೀನಿ. ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಮಕ್ಕಳಿಗೂ ಕೂಡ ನಾವು ಕುಡಿಸ್ಬೋದು. ಇವಾಗ ಮಕ್ಕಳಿಗೆ ನಾವು ಆರು ತಿಂಗಳು ಮಗ್ ಮಕ್ಕಳಿಗೆ ಇವಾಗಲೇ ತಿನ್ಸೋದಕ್ಕೆಲ್ಲ ಸ್ಟಾರ್ಟ್ ಮಾಡಿರ್ತೀವಲ್ವ, ಅವಾಗ ಈ ಥರನೂ ಕೂಡ ಅನ್ನದ ಗಂಜಿನ ಬಸಿದು ಅದನ್ನು ಕೂಡ ಕುಡಿಸ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನನ್ನ ಮಗಳಿಗೆ ನಾನು ಸ್ಟಾರ್ಟಿಂಗ್ ಮಾಡಿದ್ದೇನೆಂದರೆ ಸೆರ್ಲಾಕ್ಸ್ ಅಂತ ಹೇಳ್ಬಿಟ್ಟು ಯೂಸ್ ಮಾಡಿದೆ. ಬಟ್ ಆ ಸೆರ್ಲಾಕ್ಸ್ ಅವಳಿಗೆ ಇದಾಗಲಿಲ್ಲ, ಅಂದರೆ ಅವಳಿಗೆ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ನಾನು ಮನೇಲೇ ಮಾಡಿರೋಂಥ ಅಡುಗೆಗಳ್ನ ತಿನ್ಸ್ಕೊತ ಬಂದೆ. ರೈಸು, ಮುದ್ದೆ ಮತ್ತು ಗಂಜಿ ಈ ಥರ ಎಲ್ಲ ಮನೇಲಿ ಮಾಡಿ ಮಾಡಿ ಹಾಕ್ತಾ ಬಂದ್ವಿ ಈ ಥರ. ಆದರೆ ನಾವು ಅಜ್ಜುಗಾಗಲಿ ನಾನು ಸೆರ್ಲಾಕ್ಸ್ ಎಲ್ಲ ತಿನ್ಸೋದಕ್ಕೆ ಹೋಗಿರಲಿಲ್ಲ. ಗಂಜಿ ಈ ಥರ ರೈಸ್ ಗಂಜಿ ಆ ಥರ ಎಲ್ಲ ಕುಡಿಸೋದಕ್ಕೆ ಟ್ರೈ ಮಾಡಿದ್ದೆ. ಅವಾಗೆಲ್ಲ ಕುಡಿತಾಯಿದ್ರು. ಇವಾಗ ಅದೇ ನನ್ನ ಮಗಳಿಗೆ ಬಾ ಇಲ್ಲಿ ಗಂಜಿ ಕುಡಿ ಅಂದಿದ್ದಕ್ಕೆ ಅವಳು ಬೇಡ ನನಗೆ ಅಂತ ಹೇಳಿದ್ಲು. ಅವಳಿಗೆ ಈಗೆಲ್ಲ ಅದನ್ನು ಇಷ್ಟ ಆಗಲ್ಲ, ಅವಳಿಗೆ ಗಂಜಿ ಅಂದ್ರೇ ಇವಾಗ ಇಷ್ಟ ಆಗ್ತಾಯಿಲ್ಲ. ಏನಂದರೆ ಮೇನ್ ಅವಳಿಗೆ ಹಾಲು ಇಷ್ಟ ಇಲ್ಲ. ಹಾಲಾಕಿ ಗಂಜಿ ಮಾಡ್ತೀನಿ ಅನ್ನೋದು ಒಂದು ತಲೇಲಿ ಕೂತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅವಳು ಗಂಜಿ ಕುಡಿಯಲ್ಲ ಅಂತ ಹೇಳ್ತಾಯಿದ್ಲು. ವಿಪರೀತ ಅಂದರೆ ವಿಪರೀತ ಸುಸ್ತಾಗ್ತಾಯಿತ್ತು ನನಗೆ. ಹಾಗಾಗಿ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡ್ಬಿಟ್ಟೆ ನಾನು. ತಲೆಯೆಲ್ಲ ಸುತ್ತದಂಗಾಗೋದು, ಒಂದು ರೀತಿ ಗೊತ್ತಲ್ವ, ಶೀತ ಆದಾಗಂತೂ ತಡ್ಕೊಳೋಕ್ಕೆ ಆಗೋದಿಲ್ಲ, ಆ ರೇಂಜಿಗೆ ಸುಸ್ತಾಗ್ತಾ ಇರುತ್ತೆ. ಅದೇ ರೀತಿ ನನಗೂ ಕೂಡ ಆಗ್ತಾಯಿತ್ತು. ಇಲ್ಲಿ ನನ್ನ ಮಗಳು ಏನೇನೋ ಮಾಡ್ತಾಯಿದ್ದಾರೆ, ಮನೇಲೆಲ್ಲ ಫುಲ್ ಕಿತ್ಮಿ ಕೆಲಸ ಮಾಡ್ತಾಯಿದ್ದಾರೆ. ಆದ್ರೂ ಅವ್ರನ್ನ ನಾನು ನೋಡ್ತಾನೆ ಇಲ್ಲ, ಹೆಂಗಾರು ಮಾಡ್ಕೊಳ್ಳಿ, ಎಷ್ಟಾದರೂ ಅರಡಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಹಾಗೆ ಮಕ್ಕಳು ಮನೇಲಿದ್ರಲ್ಲ, ಇವಾಗ ಇಬ್ಬರು ಆಟಾಡ್ತಾಯಿದ್ರು. ಒಂದು ಅರ್ಧ ಕಪ್ಪಷ್ಟು ಕಾಯಿ ಇತ್ತು, ಹಸಿ ಕಾಯಿ. ಅದರಲ್ಲಿ ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಇಲ್ಲೇನಂದರೆ ಒಂದು ಕಪ್ಪಷ್ಟು ನನಗೆ ಕಾಯಿ ಇತ್ತಲ್ವ, ಆ ಕಾಯಿಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಕಾಲು ಕಪ್ಪಷ್ಟು ನೀರು ಹಾಕ್ಬಿಟ್ಟು ಅದನ್ನು ಕರಗಿಸ್ಕೊತಾ ಇದ್ದೀನಿ. ಈಸಿ ಮೆಥಡಲ್ಲಿ ಮಾಡ್ತಾಯಿದ್ದೀನಿ.
ಇದು ನನಗೆ ಮೇನ್ ಏನು ಗೊತ್ತಾ, ಪಾಕ ತಕ್ಕೊಳೋದು ತುಂಬ ಕಷ್ಟ ನನಗೆ. ಹಾಗಾಗಿ ಪಾಕ ಇಲ್ಲದೇ ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ನಾವು ದೇವಸ್ಥಾನಗಳಿಗೆಲ್ಲ ತಗೊಂಡೋಗ್ಬಿಟ್ಟು ಕಾಯೆಲ್ಲ ಒಡ್ಕೊಂಬಂದು ಹಾಗೇ ಇಟ್ಟಿರ್ತೀವಲ್ವ, ಆ ಟೈಮಲ್ಲಿ ಈ ಥರ ಮಾಡ್ಬೋದು. ಕಾಯಿ ಹೋಳಿಗೆ ಎಲ್ಲ ಮಾಡ್ತೀವಿ ಮನೇಲಿ, ಅದ್ರ ಬದಲು ಈ ಥರ ಮಾಡಿಟ್ಟರೆ ಒಂದು ಹದಿನೈದು ದಿವಸದವರೆಗೂ ಅದು ಹಾಗೇ ಇರುತ್ತೆ. ಮತ್ತು ಎಲ್ಲಿಗಾರು ನಾವು ಹೊರಗಡೆ ಹೋಗ್ಬೇಕಂದ್ರೂ ಕೂಡ ಅದನ್ನು ತಗೊಂಡು ಹೋಗ್ಬೋದು. ಇಲ್ಲ ಮಕ್ಳಿಗೆ ಲಂಚ್ ಬಾಕ್ಸಲ್ಲಿ ಒಂದು ಸ್ನ್ಯಾಕ್ಸ್ ಅಂತ ಏನಾದ್ರು ಕೊಡ್ತಿರ್ತೀವಲ್ವ, ಆ ಟೈಮಲ್ಲಿ ಈ ಥರ ಮನೇಲಿ ಮಾಡಿರೋಂಥದ್ದನ್ನ ಕೊಡ್ಬೋದು, ತುಂಬ ಒಳ್ಳೆಯದು. ಮತ್ತು ನಾವು ಕಾಯಿನ ತುರಿದಿಟ್ಕೊಂಡಿದ್ದೆ, ಆ ಕಾಯಿನ ತುರಿದಿಟ್ಕೊಂಡಿರೋದನ್ನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದು ಸಣ್ಣಕ್ಕೆ ಅದನ್ನು ಪೌಡ್ರು ಥರ ಮಾಡ್ಕೊಂಡಿದ್ದೆ. ಅಂದರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮೇನ್ ಏನಂದರೆ ಸಕ್ಕರೆ ಕರಗಬೇಕಷ್ಟೆ, ಪಾಕ ಏನು ಬರೋದು ಬೇಡ. ಸಕ್ಕರೆ ಕರಗೋವರೆಗೂ ಕೂಡ ನಾವು ಕೈ ಆಡ್ತಾ ಇರಬೇಕು. ಸಕ್ಕರೆ ಕರಗಿದ್ದಾದಮೇಲೆ ನಾವು ರುಬ್ಕೊಂಡಿರೋಂಥ ಕಾಯಿ ಇರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಅದನ್ನು ಮತ್ತೆ ಕೈ ಆಡ್ಕೊತಾ ಇರಬೇಕು. ಅದು ನೀರಿನ ಅಂಶ ಫುಲ್ ಹೋಗೋವರೆಗೂ ಕೂಡ ನಾವು ಅದನ್ನು ಅಂದರೆ ಅದರೊಳಗೆ ಹಾಗೆ ಬಿಟ್ಬಿಡಬೇಕು. ತಳ ಹತ್ತುತ್ತಂತ ಹೇಳ್ಬಿಟ್ಟು ಆವಾಗವಾಗ ಕೈ ಆಡ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ, ಸೀದೋಗ್ಬಿಡುತ್ತೆ. ಮತ್ತು ಇದಕ್ಕೆ ತುಪ್ಪ ಆಗಲಿ ಯಾವುದು ಬೇಡ, ಯಾಕೆಂದರೆ ಕೊಬ್ಬರಿಯಲ್ಲೇ ಎಣ್ಣೆ ಅಂಶ ಇರುತ್ತಲ್ವ, ಹಾಗಾಗಿ ಏನೂ ಬೇಡ. ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ. ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಈ ಥರ. ಫಸ್ಟ್ ಟೈಮಲ್ಲೇ ಒಂದು ಚೆನ್ನಾಗಿ ಬಂತು, ನನಗೆ ಫುಲ್ ಹ್ಯಾಪಿ ಆಗೋಯ್ತು. ಇವಾಗ ನಾನು ಏನು ವೀಡಿಯೋ ಮಾಡ್ತಾಯಿದ್ದೀನೋ ಇದು ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಎಷ್ಟು ಸೂಪರಾಗಿ ಬಂತು ಅಂದರೆ, ಒಂದು ಕಪ್ಪಲ್ಲಿ ಮಾಡಿದಂದರೆ ಒಂದು ಅರ್ಧ ಕಪ್ಪು ಕಾಯಲ್ಲಿ ಮಾಡಿದ್ದು ತುಂಬ ಚೆನ್ನಾಗಿ ಅನಿಸ್ತು. ಇನ್ನೂ ಒಂದು ಕಾಯಿ ಇದ್ದಿದ್ರೆ ಚೆನ್ನಾಗಿತ್ತಲ್ವ ಅಂತ ಅನಿಸ್ತು. ಮತ್ತೇನೆಂದರೆ ಸ್ವಲ್ಪ ಭಯ, ಎಲ್ಲಿ ಕೆಡಿಸ್ಬಿಡ್ತೀನೋ ಅನ್ನೋ ಭಯದಲ್ಲಿ ಬೇಡ ಇರೋದ್ರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಅರ್ಧ ಕಪ್ ಇತ್ತಲ್ಲ, ಸೊ ಆ ಅರ್ಧ ಕಪ್ಪಲ್ಲೇ ಮಾಡಿದೆ. ಚೆನ್ನಾಗಿ ಬಂತು, ಏನೂ ಪ್ರಾಬ್ಲಮ್ ಆಗಲಿಲ್ಲ, ಏನೂ ಇದಾಗಲಿಲ್ಲ. ಮೇನ್ ಏನು ಗೊತ್ತಾ, ಇದು ನಾವು ಕರೆಕ್ಟಾಗಿ ಒಂದು ಹದ ಬಂದಿದೆ ಅಂತ ಗೊತ್ತಾಗೋದಕ್ಕೆ ನೀರಿನ ಅಂಶ ಎಲ್ಲ ಹೋಗಬೇಕು. ಆಮೇಲೆ ನಾವು ಮಿಕ್ಸ್ ಮಾಡಿ ಇರ್ತೀವಲ್ವ ಕಾಯಿನ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಕೈಯಲ್ಲಿ ಮುಟ್ಟಿ ನೋಡಬೇಕು. ಅದು ನಮಗೆ ಕೈಗೆ ಅಂಟ್ತಾ ಇಲ್ಲ, ನೀಟಾಗಿ ಒಂದು ಉಂಡೆ ಶೇಪ್ ಮಾಡೋಕ್ಕೂ ಬರುತ್ತೆ, ಇಲ್ಲ ಕೈಗೆ ಅಂಟ್ತಾ ಇಲ್ಲ ಅಂದರೆ ಅದು ಮಿಕ್ಸ್ಚರ್ ಅಂದರೆ ನಾವು ಮಾಡಿರೋವಂಥದ್ದು ಕರೆಕ್ಟಾಗಿದೆ ಅಂತ ಅರ್ಥ. ಆವಾಗ ಏನು ಮಾಡಬೇಕಂದ್ರೆ ಪ್ಲೇಟಿಗೆ ತುಪ್ಪ ಸವರ್ಕೊಂಡು ಆ ಪ್ಲೇಟ್ ಮೇಲೆ ನಾವು ಮಾಡಿರೋಂಥ ಕಾಯಿದೇನಿರುತ್ತೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು. ಸೊ ಪ್ರೆಸ್ ಮಾಡಿದಾಗ ಏನಾಗುತ್ತೆ ಅಂದರೆ ನೀಟಾಗಿ ಸೆಟ್ ಆಗುತ್ತೆ. ಸೊ ಸೆಟ್ ಆದಮೇಲೆ ಒಂದು ಎರಡು ನಿಮಿಷ ಬಿಟ್ಬಿಟ್ಟು ಕಟ್, ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಾಂದರೆ ಬೇಗ ಗಟ್ಟಿಯಾಗಿಬಿಡುತ್ತೆ, ಗಟ್ಟಿ ಆದಮೇಲೆ ಕಟ್ ಮಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಬಿಟ್ಟು ಕಟ್ ಮಾಡ್ಕೊಂಬಿಟ್ಟು, ಅಂದರೆ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಬಿಟ್ರೆ ಮುಗೀತು. ಆಮೇಲೆ ಒಂದು ಇಪ್ಪತ್ತು ನಿಮಿಷ ಅದಕ್ಕೆ ರೆಸ್ಟ್ ಕೊಟ್ಟು ಆಮೇಲೆ ತೆಗೆದ್ರೆ ಆಯಿತು. ಇವಾಗ ಅದನ್ನೇ ಮಾಡ್ತಾಯಿದ್ದೀನಿ. ಸೊ ಫೈನಲಾಗಿ ಯಾವ ಥರ ಬಂತಂತಲೂ ಕೂಡ ನಿಮಗೆ ತೋರಿಸ್ತೀನಿ.
ತುಂಬ ಟೇಸ್ಟಿಯಾಗಿ ಬಂತು. ಇನ್ನೊಂದೇನು ಗೊತ್ತಾ, ಕಾಯಿನ ರುಬ್ಕೋಬೇಕಾದ್ರೆ ಒಂದು ಒಂದಿಲ್ಲಂದರೆ ಎರಡು ಏಲಕ್ಕಿನ ಕುಟ್ಟಿ ಅದರೊಳಗಡೆನೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬಿಡಿ. ಅಂದರೆ ಕಾಯಿ ರುಬ್ಕೋತೀವಲ್ವ, ಆವಾಗಲೇ ನಾವು ರುಬ್ಕೊಂಬಿಟ್ರೆ ಆಯಿತು. ಇವಾಗ ನೋಡಿ ಈ ಥರ ರೆಡಿಯಾಗಿದೆ. ಒಂದು ಪ್ಲೇಟಲ್ಲಿ ಹಾಕಿ ಇಟ್ಟಿದ್ದೀನಿ, ಕಟ್ ಮಾಡಿ ಕೂಡ ಇಕ್ಕಿದ್ದೀನಿ. ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. ಒಂದು ಇಪ್ಪತ್ತು ನಿಮಿಷ ಆಗಬೇಕು. ಈಗ ಜಸ್ಟ್ ಒಂದು ಮೂರು ನಿಮಿಷ ಆಗಿದೆ. ಇನ್ನೊಂದು ಇಪ್ಪತ್ತು ನಿಮಿಷ ಆದರೆ ಅದು ತಿನ್ನೋದಕ್ಕೆ ರೆಡಿಯಾಗಿರುತ್ತೆ. ಆಮೇಲೆ ನೀವು ಬೇಕಾದ್ರೆ ಬಾಕ್ಸಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ಹದಿನೈದು ದಿವಸ ಆದರೂ ಕೂಡ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಅಂದರೆ ಏನು ಸ್ಮೆಲ್ ಆಗಲಿ ಅಥವಾ ಏನು ಕೆಡೋದಾಗಲಿ ಆಗಲ್ಲ. ಇವಾಗ ನನ್ನ ಮಕ್ಕಳು ಇಲ್ಲಿ ಕುತ್ಕೊಂಡು ಪಿಕ್ನಿಕ್ ಮಾಡ್ತಾಯಿದ್ದಾರೆ. ಇವತ್ತು ಸಂಡೇ ಅಲ್ವಾ, ಸಂಡೇ ಮನೇಲೇ ಪಿಕ್ನಿಕ್ ಅಂತ ಮಾಡ್ತಾಯಿದ್ದಾರೆ. ಏನೇನೋ ಆಟ ಆಡ್ತಾಯಿದ್ದಾರೆ ಬೆಳಗ್ಗೆ ಅಂದರೆ ಕೂಡ. ಹೇಗಾರು ಆಟ ಆಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಅವರು ಏನಂದರೆ ಜಾಸ್ತಿ ಹೊರಗಡೆ ಕಳಿಸಲ್ಲ, ಅಂದರೆ ಮಕ್ಕಳ ಜೊತೆ ಹೊರಗಡೆ ಜಾಸ್ತಿ ಇದು ಮಾಡೋದಕ್ಕೆ ಬಿಡಲ್ಲ, ಮನೆ ಒಳಗಡೆನೇ ಇರ್ತಾರಲ್ವ. ಇಬ್ಬರು ಕೂತ್ಕೊಂಡು ಆಟ ಆಡೋದು, ಈ ಥರ ಏನಾದರೂ ಒಂದು ತರಲೆ ಕೆಲಸ ಮಾಡೋದು ಮಾಡ್ತಾ ಇರ್ತಾರೆ. ನಾನು ಕೂಡ ಸುಮ್ಮನಾಗಿರ್ತೀನಿ, ಆಯ್ತು ಹೆಂಗಾರು ಮಾಡ್ಕೊಂಡ್ಲಿ ಬಿಡು ಅಂತ ಹೇಳಿ. ಮನೇಲಿದ್ದರು ಅಂದರೆ ಜಾಸ್ತಿ ಟಿ ವಿ ಇಲ್ಲಾಂದರೆ ಟಿ ವಿನೂ ಕೂಡ ನೋಡಲ್ಲ ಇವಾಗ. ಆಲ್ಮೋಸ್ಟ್ ಏನಂದರೆ ಜಾಸ್ತಿ ಆಟ ಆಡೋದ್ರಲ್ಲೇ ಬ್ಯುಸಿ ಆಗಿಬಿಡ್ತಾರೆ. ಈ ಥರ ಏನಾದರೂ ಒಂದು ಮಾಡೋದು, ಇಲ್ಲ ಒಂದು ಡೆಕೋರೇಟ್ ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ಹೇಳೋದು, ಆ ಥರ ಮಾಡ್ತಾ ಇರ್ತಾರೆ. ಅವರಿಗೂ ಒಂದು ಖುಷಿ, ಸಂಡೇ ಅಂದ್ರೇ ಒಂದು ಹ್ಯಾಪಿ ಅವ್ರಿಗೆ. ಅವತ್ತು ಏನೂ ಇರಲ್ಲ, ಹೋಮ್ವರ್ಕ್ ಇರಲ್ಲ, ಏನೂ ಇಲ್ಲ. ಸ್ಯಾಟರ್ಡೇನೆಲ್ಲ ಮುಗಿಸ್ಕೊಂಡ್ಬಿಡ್ತಾರೆ. ಸೊ ಸಂಡೇ ಫುಲ್ ಫ್ರೀಯಾಗಿ ಆಟ ಆಡ್ತಾ ಇರ್ತಾರೆ. ಇವಾಗ ನಮ್ಮ ಮನೆಯವ್ರು ಬಂದರು ಕೆಲಸದಿಂದ, ಈಗ ಮಧ್ಯಾಹ್ನ ಅಲ್ವಾ, ಊಟಕ್ಕಂತ ಹೇಳ್ಬಿಟ್ಟು ಬಂದರು. ಭ್ರಮರ ಅಜ್ಜು ಎಲ್ಲ ತರಲೆ ಕೆಲಸ ಮಾಡಿದ್ರಲ್ವ, ಅದು ನೋಡಿಬಿಟ್ಟು ಏನು ಹಿಂಗೆ ಮಾಡ್ಕೊಂಬಿಟ್ಟಿದ್ದೀರಾ ಮನೆಯೆಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಅವರು ಅದನ್ನು ತೋರಿಸ್ತಾ ಇದ್ದಾರೆ, ಪಿಕ್ನಿಕ್ ಮಾಡ್ತಾಯಿದ್ದೀವಿ ನಾವು ಇಲ್ಲಿ, ಆಟ ಆಡ್ತಾಯಿದ್ದೀವಿ ಅಂತ ಎಲ್ಲ ಹೇಳಿದರು. ಸರಿ ಹೆಂಗಾರು ಆಟ ಆಡ್ರಿ ಅಂತ ಹೇಳ್ಬಿಟ್ಟು ಅವರು ಕೂಡ ಸುಮ್ಮನಾದರು. ಇವಾಗ ಹೇಳಬೇಕಂದ್ರೆ ಅಜಯ್ಗೂ ಭ್ರಮರಂಗೆ ಹೇಳಿರಲಿಲ್ಲ ನಾನು ಇದು ಮಾಡ್ತೀನಿ ಸ್ವೀಟ್ ಅಂತ ಹೇಳಿ. ಯಾಕಂದರೆ ಅವ್ರು ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು, ಅವ್ರು ನಾನು ಮಾಡೋದು ಕೂಡ ನೋಡಿರಲಿಲ್ಲ. ಏನೋ ಅಡುಗೆ ಮಾಡ್ತಾಯಿತ್ತು ಬಿಡು ಅಮ್ಮ ಅಂತ ಅಂದ್ಕೊಂಡು ಸುಮ್ಮನಾಗಿದ್ರು. ಇವಾಗ ಇದನ್ನು ನೋಡಿಬಿಟ್ಟು ಏನೋ ಸ್ವೀಟ್ ಮಾಡಿಬಿಟ್ಟಿದೆಯಲ್ಲ ಅಂತ ಹೇಳಿ ಅದನ್ನು ತೋರಿಸ್ತಾ ಇದ್ದೆ. ಒಂದು ನಿಮಿಷ ನೀನು ವೀಡಿಯೋ ಮಾಡು, ನಾನು ಇದನ್ನು ಕಟ್ ಮಾಡ್ತೀನಿ ಅಂತ ಹೇಳಿ ನನ್ನ ಮಗನಿಗೆ ಹೇಳಿದೆ. ಸೊ ಅವನು ವೀಡಿಯೋ ಮಾಡ್ತಾ ಇದ್ದಾರೆ, ನಾನು ಅದನ್ನು ಹಾಗೆ ಕಟ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಒಂಬ ಒಂದು ಹತ್ತೇನೋ ಒಂದು ಹನ್ನೆರಡು ಸಾರಿ ಹನ್ನೆರಡು ಪೀಸಸ್ ರೆಡಿ ಆದವು. ಆರಾಮಾಗಿ ತಿನ್ಬೋದು, ಚೆನ್ನಾಗಿತ್ತು ಟೇಸ್ಟು. ಫಸ್ಟ್ ಟೈಮ್ ಟ್ರೈ ಮಾಡಿದರೂ ಕೂಡ ಏನೂ ಹಾಳಾಗಲಿಲ್ಲ, ಅದು ಹ್ಯಾಪಿ ಅನ್ನಿಸ್ತು ನನಗೆ. ಫಸ್ಟ್ ಟೈಮ್ ಸ್ವೀಟು, ನನಗೆ ಸ್ವೀಟೆಲ್ಲ ಮಾಡಿದಾಗೆಲ್ಲ ಹಾಳಾಗಿಬಿಟ್ಟಿದೆ, ಅಂದರೆ ಕೆಡಿಸ್ಬಿಟ್ಟಿದ್ದೀನಿ ಎಷ್ಟೊಂದು ಸಲ. ಆದರೆ ಈ ಥರ ಮಾಡಿದಾಗ, ಆದರೆ ಇದು ಕೆಟ್ಟಿಲ್ವಲ್ಲ, ಅದು ನನ್ನ ಪುಣ್ಯ ಅಂತ ಅನ್ನಿಸ್ತು. ನನಗೇನೆಂದರೆ ಮೇನ್ ನನಗೆ ಪಾಕ ಮಾಡೋದಕ್ಕೆ ಬರಲ್ಲ, ಅದು ಒಂದು ಯಾವ ಎಲ್ಲದರಲ್ಲೂ ನನಗೆ ಮೈನಸ್ ಪಾಯಿಂಟ್ ಅಂದರೆ ಅದು ಒಂದು. ಬಟ್ ಇದು ಪಾಕ ಮಾಡ್ದೇ ಮಾಡಿದ್ರಿಂದ ಸ್ವಲ್ಪ ಚೆನ್ನಾಗಿ ಬಂತು, ಏನೂ ಕೆಡಲಿಲ್ಲ ಅನ್ನೋದೇ ಸ್ವಲ್ಪ ಖುಷಿ ವಿಷಯ.
ಸೊ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಒಂದು ಕಪ್ ಕೊಬ್ಬರಿಗೆ ಒಂದು ಕಪ್ ಹಾಕ್ಕೋಬೋದು, ಆದರೆ ಸ್ವೀಟ್ ಜಾಸ್ತಿ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮುಕ್ಕಾಲು ಕಪ್ನ ಉಪಯೋಗಿಸ್ಕೊಂಡಿದ್ದೀನಿ ಸಕ್ಕರೆನ. ನೀವು ಬೇಕಾದ್ರೆ ಒಂದು ಕಪ್ ಕೂಡ ಯೂಸ್ ಮಾಡ್ಬೋದು. ಚೆನ್ನಾಗಿ ಬಂದಿದೆ, ಕರೆಕ್ಟಾಗಿದೆ ಅಂದಿದ್ದಕ್ಕೆ ಈ ರೆಸಿಪಿ ಇದನ್ನ ನಾನು ಶೇರ್ ಮಾಡಿಕೊಂಡೆ. ಇಲ್ಲ ಅಂದಿದ್ರೆ ಇಷ್ಟೊಂದು ಡೀಟೇಲಾಗಿ ನಾನೇನು ಹೇಳ್ತಾನೆ ಇರಲಿಲ್ಲ. ಇಲ್ಲ ಏನೋ ಒಂದು ಆಯಿತು ಬಿಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾಯಿದ್ದೆ. ಬಟ್ ಚೆನ್ನಾಗಿ ಬಂತು. ಹಾಗಾಗಿ ನಿಮಗೂ ಕೂಡ ಯೂಸ್ ಆಗುತ್ತಾ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೋತಾ ಇದ್ದೀನಿ. ಫೈನಲಿ ಇಷ್ಟು ಬಂದಿದೆ. ಇನ್ನು ಒಂದೆರಡು ಮೂರು ಪೀಸ್ ಈ ಥರ ಎಕ್ಸ್ಟ್ರಾ ನಾವು ಎಡ್ಜಲ್ಲಿ ಇರುತ್ತಲ್ವ, ಅದು ಶೇಪ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಶೇಪ್ ಬಂದಿರೋದಷ್ಟೇ ಪ್ಲೇಟಲ್ಲಿ ಹಾಕಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂತು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಮಗ ಫುಲ್ ಹ್ಯಾಪಿ ಆಗಿಬಿಟ್ಟ ಅವನು. ಅವನಿಗೆ ತುಂಬ ಇಷ್ಟ ಅಂದರೆ ಈ ಥರ ಶೇಂಗಾ ಚಿಕ್ಕಿ, ಈ ಥರ ಸ್ವೀಟ್ ತಿನ್ನೋದಕ್ಕೆ. ಅವ್ನು ಫಸ್ಟ್ ಟೈಮ್ ತಿಂದ ತಕ್ಷಣ ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಂದ. ಅವನೇನಂದರೆ ಕರೆಕ್ಟಾಗಿದ್ದರೆ ಮಾತ್ರ ಹೇಳ್ತಾನೆ. ಅವನಿಗೆ ಇಷ್ಟ ಆಗಲಿಲ್ಲ ಅಂದರೆ ಒಂದು ಸ್ವಲ್ಪ ತಿಂದ್ಬಿಟ್ಟು ನನಗೆ ಬೇಡ ಅಂತ ಹೇಳ್ಬಿಡ್ತಾನೆ. ನನ್ನ ಮಗಳಿಗೆ ಏನಂದರೆ ಮೇನ್ ಸ್ವೀಟೇ ಇಷ್ಟ ಇಲ್ಲ ಅವಳಿಗೆ. ಸ್ವೀಟ್ ಜಾಸ್ತಿ ಇಷ್ಟಪಡಲ್ಲ ಅವಳು ತಿನ್ನೋದಕ್ಕೆ. ಹಾಗಾಗಿ ಅವಳು ತಿನ್ನಲಿಲ್ಲ, ಸ್ವಲ್ಪ ತಿಂದ್ಬಿಟ್ಟು ನನಗೆ ಬೇಡ ಅಂತಂದ್ಲು. ಸೊ ಇವಾಗ ಇದು ನನ್ನ ಮಧ್ಯಾಹ್ನದ ಊಟ, ಮೂಲಂಗಿ ಸಾಂಬಾರು, ಬೇಳೆ, ಸಾರಿ ಮೂಲಂಗಿ ಸಾರು, ರೈಸು, ಇದು ನನ್ನ ಊಟ. ಸೊ ಇವಾಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದರೆ ಮುಗೀತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ? ಬಾಯ್.